38 ತಿಂಗಳ ಅರಿಯರ್ಸ್ ಹಾಗೂ ವೇತನ ಹೆಚ್ಚಳಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದ ಮುಂದೆ ಸಾರಿಗೆ ನೌಕರರು ಬೇಡಿಕೆಯನ್ನ ಇಟ್ಟಿದ್ರು. ಈ ಬೇಡಿಕೆಯನ್ನ ಸರ್ಕಾರ ನಿರಾಕರಿಸಿತ್ತು. ಸೊ ಹೀಗಾಗಿ ಸಾರಿಗೆ ನೌಕರರು ಈಗಾಗಲೇ ಮುಷ್ಕರಕ್ಕೂ ಕೂಡ ಮುಂದಾಗಿರುವಂಥದ್ದು ನೀವು ದೃಶ್ಯಾವಳಿ ಕೂಡ ಗಮನಿಸ್ತಾ ಇರ್ಬೋದು. ನಾನಿಂದು ಮೈಸೂರಿನ ಸಬರ್ಬನ್ ಬಸ್ ನಿಲ್ದಾಣ ಇದೆ, ಈ ಒಂದು ಸಬರ್ಬನ್ ಬಸ್ ನಿಲ್ದಾಣದಲ್ಲಿದ್ದೇನೆ. ಈಗಾಗಲೇ ಸಾರಿಗೆ ನೌಕರರು ಪ್ರಮುಖ ಬೇಡಿಕೆಗಳನ್ನ ಕೂಡ ಇಟ್ಟಿರು ಸರ್ಕಾರದ ಮುಂದೆ. ಸರ್ಕಾರದ 38 ತಿಂಗಳ ಅರಿಯರ್ಸ್ ಆಗಿರ್ಬೋದು, ಜೊತೆಗೆ ವೇತನ ಹೆಚ್ಚಳ ಆಗಿರ್ಬೋದು, ಹೀಗೆ ಬೇಡಿಕೆಗಳನ್ನು ಇಟ್ಟಿದ್ರು. ಸರ್ಕಾರ ಇದನ್ನ ನಿರಾಕರಿಸಿತ್ತು. ಸೊ ಹೀಗಾಗಿ ಸಾರಿಗೆ ನೌಕರರು ಮುಷ್ಕರಕ್ಕೂ ಕೂಡ ಮುಂದಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಈಗಾಗಲೇ KSRTC ಸಂಸ್ಥೆ ಏನಿದೆ, ಈ ಒಂದು ಸಂಸ್ಥೆಯಿಂದ ಈಗಾಗಲೇ ಖಾಸಗಿ ಬಸ್ಗಳನ್ನು ಕೂಡ ಈ ಒಂದು ರೂಟ್ಗಳಿಗೆ ಹಾಕಿರುವಂಥದ್ದು ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇದ್ದೀರಾ. ಈಗ ಕೆಲವೊಂದು KSRTC ಬಸ್ಗಳು ಕೂಡ ಈಗಾಗಲೇ ಚಾಲ್ತಿಯಲ್ಲಿದೆ. ಆದರೆ ಮೈಸೂರಿನ ಸಬರ್ಬನ್ ಬಸ್ ನಿಲ್ದಾಣ ಇದೆ, ಈ ಒಂದು ಬಸ್ ನಿಲ್ದಾಣದಲ್ಲಿ ಖಾಸಗಿ ಬಸ್ಗಳು ಕೂಡ ಈಗಾಗಲೇ ಕಾರ್ಯನಿರ್ವಹಿಸ್ತಾ ಇರುವಂಥದ್ದು. ಕಾರಣ ಇಷ್ಟೇ, ಇಲ್ಲಿ ಬಂದಂಥ ಜನರಿಗೆ ಸಮಸ್ಯೆ ಆಗೋದು ಬೇಡ ಅಂತೇಳಿ ಈಗಾಗಲೇ ಖಾಸಗಿ ಬಸ್ಗಳನ್ನ ಇಟ್ಕೊಂಡು ಈಗಾಗಲೇ ಆಪರೇಟ್ ಕೂಡ ಮಾಡ್ತಾ ಇದೆ. ಇನ್ನು ಈ ಬಗ್ಗೆ ಮಾತಾಡ್ಲಿಕ್ಕೆ ನನ್ನೊಟ್ಟಿಗೆ KSRTC driver ಇದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್, ಏನ್ ಸಮಸ್ಯೆ ಏನಾಗಿದೆ ಸರ್?
ಸರ್, ಏನಕ್ಕೆ ಸ್ಟ್ರೈಕ್ ಮಾಡ್ತಾ ಇರೋದು? ಇಲ್ಲ ಒಂದು ಪ್ರೈವೇಟವ್ರು ಕಳಿಸ್ಬೇಕು, ಇಲ್ಲ ಗೌರ್ಮೆಂಟವ್ರು ಕಳಿಸ್ಬೇಕು. ಇಲ್ಲಿ ಅರ್ಧ ಜನ ಡ್ಯೂಟಿ ಮಾಡಬೇಕು, ಅರ್ಧ ಜನ ಮನೇಲಿರಬೇಕು. ಏನಾರ ಡಿಪಾರ್ಟ್ಮೆಂಟವರು ಹಾಂ
ಅಲ್ಲ, ಈಗ ಖಾಸಗಿ ಬಸ್ ಡ್ರೈವರ್ಸ್ಗಳೆಲ್ಲ ಬಂದಿದ್ದಾರೆ, ನಿಮಗೆ ಸಮಸ್ಯೆ ಆಗ್ತಾ ಅಲ್ವಾ ಇದು ಅಂತ?
ಏನೋ ಸಮಸ್ಯೆ ನಮ್ಗೆ ಆಯ್ತೈತೆ. ನಾವು ಕಾಂಟ್ರಾಕ್ಟ್ ಬೇಸಿಕಲ್ಲಿ ಬರ್ತಾ ಇರೋದು.
ಹಾ ಹಾ
ಹಾಂ, ನಮಗೆ ಹೋಗಲೇಬೇಕು ಅಂತ ಇದು ಮಾಡ್ತಾರೆ.
ಹಾ ಹಾ
ನಾವು ಬಂದಿದ್ದೀವಿ, ಇಲ್ಲ ಅಂತಲ್ಲ. ಇಲ್ಲ ಗೌರ್ಮೆಂಟಿಂದನೇ ಬಿಡಬೇಕು ಗಾಡಿಗಳು. ಈಗ ಅರ್ಧ ಜನ ಡ್ಯೂಟಿ ಮಾಡ್ತಾವ್ರೆ, ಅರ್ಧ ಜನ ಡ್ಯೂಟಿ ಮಾಡ್ತಾಯಿಲ್ಲ.
ಹಾ ಹಾ
ಈಗ ಏನಾರ ಗೌರ್ಮೆಂಟ್ ಏನಾರ ಅವ್ರಿಗೆ ಆಕ್ಷನ್ ತಕಂದ್ರೆ ಅವ್ರ ಮನೇಲಿ ಇರೋದೆಯಾ
ಈಗ 38 ತಿಂಗಳು ನಿಮ್ಗೆ ಅರಿಯರ್ಸ್ ಕೊಡ್ಬೇಕು ಅಂತ ಹೇಳಿದ್ರು ಸರ್ಕಾರ ನಿರಾಕರಿಸೈತೆ, ಮುಷ್ಕರ ಮಾಡ್ತಾ ಇದ್ರ. ಈಗ ಖಾಸಗಿ ಬಸ್ ಬಂದೈತೆ, ಏನ್ ಪ್ರಯೋಜನ ಬಂತು ಅಂತ?
ಸರ್? ಈಗ ಆಯಿತು, ಏನು ಪ್ರಯತ್ನನೂ ಇಲ್ಲ. ಈಗ ನೋಡಿ, ಅರ್ಧ ಜನ ಕೆಲಸ ಬಂದ್ ಮಾಡ್ತಾವ್ರಲ್ಲ ಡ್ಯೂಟಿಯ, ಏನಕ್ಕೆ ಮಾಡ್ತಾವ್ರೆ?
ಹಾ ಹಾ
ಎಲ್ಲ ಒಗ್ಗಟ್ಟಾದ್ರೆ ತಾನೇ ಚಪ್ಪಳೆ ಹೊಡೆಯೋದು.
ಹಾ ಅಲ್ಲ, ಈಗ ನೀವು ಮಾಡ್ತಾ ಇದ್ರಲ್ಲ ಅಂತ ನೀವು.
ಯಾರು? ನಾನು ಕಾಂಟ್ರಾಕ್ಟ್ ಬೇಸಿಕ್ ಇವತ್ತೇ ತೆಗ್ದಾಕ್ರಿ ಕಣ್ರಿ.
ಹಾ
ನಾಲ್ಕು ಜನ ಒಳ್ಳೇದಾಯ್ತದೆ ಅಂದ್ರೆ ನಾನು ಹೋಗಕ್ಕೆ ರೆಡಿ ಕರ್ರಿ, ಹೇಳ್ತಲ್ವಾ?
ಹಾ
ಈಗಲೂ ಹೋಗಕ್ಕೆ ರೆಡಿ. ಇವರು ಸರ್ಕಾರ ಇರೋದಾಗೆ ನಿಂತ್ಕೋಬೇಕು ಅಂದರೆ ಎಲ್ಲ ಕೈ ಚಪ್ಪಾಳೆ ಒಂದೇ, ಎಲ್ಲ ಒಗ್ಗಟ್ಟಾಗಿದ್ರೆ ಹೆಂಗಾರು ಮಾಡ್ಬೋದು. ಎಲ್ಲರೂ ಬಂದು ಅರ್ಧ ಜನ ಡ್ಯೂಟಿ ಯಾಕೆ ಮಾಡ್ತಾವ್ರೆ ಬೆಳಗ್ಗೆನೆ?
ಒಟ್ಟೆ ಎಲ್ಲೋ ಒಂದ್ ಕಡೆ ಹಿನ್ನಡೆ ಆಗ್ತಾ ಇದೆ ಅಂತ ಅನಿಸ್ತಾ ಇಲ್ವಾ ನಿಮ್ಗೆ?
ಹೌದೌದು, ಹಿನ್ನಡೆನು ಇದು ಮಾಡಿದ್ ವೇಸ್ಟು.
ಹಾ
ಇಲ್ಲ ಒಟ್ಟಿಗೆ ಎಲ್ಲರೂ ಒಂದು ಡಿಪಾರ್ಟ್ಮೆಂಟ್ ಅಂದರೆ ಒಗ್ಗಟ್ಟಾಗಿರ್ಬೇಕು. ಡಿಪಾರ್ಟ್ಮೆಂಟು ಮಾಡ್ತೇನೆ ಅಂತ ಡಿಪೋ ಮ್ಯಾನೇಜರ್ ಆಗಿರಲಿ, ಚಾಲಕರಾಗಿರಲಿ, ಎಲ್ಲ ವೃತ್ತಿ ಸರ್ಕಾರ ಇದು ಸಾರಿಗೆ ಸಂಸ್ಥೆ ಏನೈತೆ ಅದೆಲ್ಲ ಇರಬೇಕು ಹೊರ್ತು ಇದು ಅರ್ಧಂಬರ್ಧ ಮಾಡಿಬಿಟ್ಟು ಸುಮ್ಮನೆ ಜನಗಳಿಗೆ ತೊಂದರೆ ಕೊಟ್ಕೊ ಹೋಯ್ತಾ ಇದ್ದಾರೆ ಅಷ್ಟೇ ಹೊರ್ತು ಇನ್ನೇನು ಸಮಸ್ಯೆ ಇಲ್ಲ.
ಹೌದು.
ಕೇಳಬೇಕು ಅಂದರೆ ಎಲ್ಲ ಒಗ್ಗಟ್ಟಾಗಿರ್ಬೇಕು. ಪ್ರತಿಯೊಬ್ಬರು ತೆಗಿದೇನೆ ಬಸ್ ಸ್ಟ್ಯಾಂಡು ಒಬ್ರು ಇರಬೇಕು
ಆದ್ರೆ ಮುಂದೊಂದ್ ದಿವಸ ನೀವು ಕೂಡ ಈ ಒಂದು ಮುಷ್ಕರಕ್ಕೆ ಬೆಂಬಲ ಕೊಡ್ತೀರಾ?
ಬೆಂಬಲ ಕೊಡ್ತೀನಿ, ಆದರೆ ಈ ಥರ ಕೊಡಲ್ಲ ನಾನು. ಕೊಟ್ಟರೆ ಎಲ್ಲ ಪ್ರತಿಯೊಬ್ಬರು ಡಿಪೋ ಮ್ಯಾನೇಜರ್ ತೊಟ್ಟಿಂದ ಎಲ್ಲರೂ ಬರಬೇಕು. ಹಂಗಾದ್ರೆ ಬೆಂಬಲ ಮಾತ್ರ. ಇದೆಲ್ಲ ಸುಮ್ಮನೆ ಮಾಡ್ತಾ ಇರೋದು ವೇಸ್ಟು. ಈಗ ಅರ್ಧ ಗಾಡಿ ಬಂದವೆ, ಅರ್ಧ ಗಾಡಿ ಅವ್ರಿಗೂ ಇಲ್ಲ ನಮಗೂ ಇಲ್ಲ, ಸುಮ್ಮನೆ ವೇಸ್ಟು.
ಸರ್, ಇಷ್ಟು ಬಸ್ ಚಾಲಕರ ಮಾತಾಗಿರುವಂಥದ್ದು. ಇನ್ನು ಸಾರ್ವಜನಿಕರನ್ನ ಅವ್ರನ್ನ ಮಾತಾಡಿಸ್ತೀನಿ. ಏನಾಯ್ತು ಸರ್, ಇವಾಗ ಸಾರಿಗೆ ನೌಕರರು ಮುಷ್ಕರ ಮಾಡಿದ್ದಾರೆ, ಅಂದ್ರೆ ಅವ್ರಿಗೆ ಪ್ರಮುಖ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಮುಷ್ಕರ ಮಾಡ್ತಾ ಇದ್ದಾರೆ. ನಿಮ್ಗೆ ಏನಾರ ಇದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ, ಪ್ರಯಾಣಿಕರಿಗೆ ಅಂತ?
100% ತೊಂದರೆ ಆಗ್ತಿದೆ ಸರ್. ಯಾಕೆ ಗೊತ್ತಾ, ಅವ್ರಿಗೆ ಪ್ರತಿಯೊಂದು ಬೇಡಿಕೆ ನೀಡಿಸಿ, ಅವ್ರಿಗೆ ಫ್ಯಾಮಿಲಿ ಇದ್ದಾರೆ, ಅವ್ರಿಗೆ ಮನೆ ಮಕ್ಕಳು, ಈಗಿನ ರೈಟ್ಗಳಿಗೆ ಪ್ರತಿಯೊಂದು ನಿಮ್ಗೆ ಗೊತ್ತು, ಪ್ರತಿಯೊಂದು ಅವ್ರ ಮಕ್ಕಳುಗಳ ಫ್ಯಾಮಿಲಿಗೆ ಏನು ಖರ್ಚು ಆಗಬೇಕು ಎಲ್ಲ ಗೊತ್ತು. ಅವ್ರಿಗೆ ಪ್ರತಿಯೊಂದು ನೈಟು ಹಗಲು 3 ದಿನ 2 ದಿನ ಹಿಂಗೆ ಶ್ರಮ ಪಡ್ತಾರೆ ಸರ್. ಹಾಗಾಗಿ ಅವ್ರ ಬೇಡಿಕೆ ಫಸ್ಟು ಬಗೆಹರಿಸಿ ಸರ್.
ಈಗ ಇವರು ಮುಷ್ಕರಕ್ಕೆ ಕರೆ ಕೊಟ್ಟಿದ್ದಾರೆ, ಆದ್ರೆ ಸರ್ಕಾರದವರು ಖಾಸಗಿ ಬಸ್ಗಳನ್ನ ಇಟ್ಕೊಂಡು ಈಗಾಗಲೇ ಆಪರೇಟ್ ಮಾಡ್ತಾ ಇದ್ದಾರೆ.
ಆ ಥರ ತಾರತಮ್ಯ ಮಾಡ್ತಾರೆ ಸರ್. ಹಂಗಾಗಿ ಪ್ರೈವೇಟ್ ಗಾಡಿ, ಎಲೆಕ್ಟ್ರಿಕ್ ಗಾಡಿಗಳನ್ನ ಮತ್ತು ಪ್ರೈವೇಟ್ ಅವ್ರನ್ನ ಓಡಿಸ್ತಾರೆ ಸರ್. ಅವರು ತುಂಬ ಬೆಂಬಲ ಕೊಡ್ತಾರೆ, KSRTC ತುಂಬ ಬೆಂಬಲ ಕೊಡ್ತಾರೆ, BMTC ಬೆಂಬಲ ಕೊಡ್ತಾರೆ. ಫಸ್ಟ್ ಆಫ್ ಆಲ್ ಏನಾಗಿದೆ ಗೊತ್ತಾ, ಪ್ರೈವೇಟ್ನವ್ರನ್ನ ಬಿಟ್ಕೊಂಡು ಆಟ ಆಡ್ತಾರೆ ಸರ್ ಅಷ್ಟೇ. ಆ ದೃಷ್ಟಿಯಿಂದ ಈ ಸಾರಿಗೆ ಇಲಾಖೆಯಲ್ಲಿ ತುಂಬ ಜನಕ್ಕೆ ತೊಂದರೆ ಆಗ್ತದೆ ನೋಡಿ ಸರ್. ಎಷ್ಟು ಜನ ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆ. ಆದ್ದರಿಂದ ಇದು ಬೇಕೇ ಬೇಕು, ಫಸ್ಟು ಬೇಡಿಕೆ ಈಡೇರಿಸಿ ಸರ್. ಅವ್ರಿಗೇನು ಸವಲತ್ತು ಕೊಡಬೇಕು ಅವ್ರ ಒದಗಿಸಿ ಸರ್.
ಸೊ ಇವಿಷ್ಟು ಸಾರ್ವಜನಿಕರ ಮಾತಾಗಿರುವಂಥದ್ದು. ಒಟ್ಟಾರೆ ಏನು ಈ ಒಂದು ಸಾರಿಗೆ ನೌಕರರ ಮುಷ್ಕರ ಇದೆ, ಸಾರ್ವಜನಿಕರು ಕೂಡ ಅವರಿಗೆ ಒಂದು ಬೆಂಬಲವಾಗಿ ನಿಲ್ತಾ ಇದ್ದಾರೆ. ಅಂದ್ರೆ ಏನು ಈ ಒಂದು ಸಾರಿಗೆ ನೌಕರರು ಮುಷ್ಕರ ಮಾಡ್ತಾ ಇದ್ದಾರೆ, ಅವರ ಬೇಡಿಕೆಯನ್ನ ಈಡೇರಿಸಿ ಅಂತ ಸರ್ಕಾರಕ್ಕೆ ಸಾರ್ವಜನಿಕರು ಕೂಡ ಮನವಿ ಮಾಡ್ತಾ ಇರ್ಬೋದು. ಇನ್ನ ನೀವು ದೃಶ್ಯಗಳು ಕೂಡ ಗಮನಿಸ್ಬೋದು. ಬಹಳ ಪ್ರಮುಖವಾಗಿ ಏನು ಈಗಾಗಲೇ ಅರ್ಧ ಬಸ್ಗಳು, ಅಂದ್ರೆ ಅರ್ಧ ಸರ್ಕಾರಿ ಬಸ್ಗಳು ಈಗಾಗಲೇ ರಸ್ತೆಗಿಳಿದಿದೆ, ಇನ್ನರ್ಧ ಖಾಸಗಿ ಬಸ್ಗಳನ್ನ ಇಟ್ಕೊಂಡು ಈಗಾಗಲೇ ಆಪರೇಟ್ ಮಾಡುವಂತ ಕೆಲಸಕ್ಕೆ ಸರ್ಕಾರ ಮುಂದಾಗಿರುವಂಥದ್ದು. ಸೊ ಹೀಗಾಗಿ ಖಾಸಗಿ ಬಸ್ ಅವ್ರಿಗೂ ಕೂಡ ಈ ಒಂದು ಬಂದ್ ಅಡ್ವಾಂಟೇಜ್ ಆಗಿದೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಏನು KSRTC bus ಈಗಾಗಲೇ ಸಂಚಾರವನ್ನ, ಅಂದ್ರೆ ಅರ್ಧ ಬಸ್ಗಳಿಗಾಗಲೇ ಸಂಚಾರವನ್ನ ಸ್ಥಗಿತಗೊಳಿಸಿದೆ. ಈ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ಖಾಸಗಿ ಬಸ್ ಅವರು ಕೂಡ ಈ ಒಂದು ಸಬರ್ ಬಸ್ ಸ್ಟ್ಯಾಂಡ್ ಅಲ್ಲಿ ಈಗಾಗಲೇ ಆಪರೇಟ್ ಕೂಡ ಮಾಡ್ತಾ ಇರುವಂತದ್ದು. ಇನ್ನ ಖಾಸಗಿ ಬಸ್ನ ಚಾಲಕರನ್ನ ಅವ್ರನ್ನ ಮಾತಾಡಿಸ್ತೀನಿ. ನೌಕರರು ಈಗಾಗಲೇ ಮುಷ್ಕರ ಮಾಡ್ತಾ ಇದ್ದಾರೆ, ಸರ್ಕಾರಿ ಬಸ್ ನೌಕರರು. ನೀವು ಯಾವ ರೀತಿ ಆಪರೇಟ್ ಮಾಡ್ತಾ ಇದ್ದೀರಾ ಅಥವಾ ನಿಮ್ಗೆ ಏನೇನೆಲ್ಲ ನಿರ್ದೇಶನಗಳನ್ನ ಕೊಟ್ಟಿದ್ದಾರೆ ಅಂತ?
ಸರ್, ಇಲ್ಲಿ ಒಳಗಡೆ ಬಿಟ್ಟಿದ್ದಾರೆ, ಪಬ್ಲಿಕ್ಗೆ ತೊಂದರೆ ಆಗಬಾರ್ದು ಅಂತ ನಾವು ಗಾಡಿಗಳೆಲ್ಲ ತಂದು ಹಾಕಿದ್ದೀವಿ. ಆಲ್ರೆಡಿ ಒಂದೊಂದು KSRTC ಬಂದು ಹೋಗ್ತಾ ಇದ್ದಾರೆ, ಪ್ರೈವೇಟ್ ಚಾಲಕರು ಬಂದು ಹೋಗ್ತಾ ಇದ್ದಾರೆ. ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ, ಭಾಳ ಏನು ಜನಗಳಿಗೇನು ತೊಂದರೆ ಇಲ್ಲ, ವ್ಯವಸ್ಥೆ ಇದೆ ನೋಡಿ. ಹಾಗೆ
ಅಲ್ಲ ಸರ್, ಈಗ ಪ್ರೈವೇಟ್ ಬಸ್ ಅವ್ರಿಗೆ ಬಂದಿದ್ದೀರಾ, ಯಾವ್ಯಾವ ಥರ ನಿರ್ದೇಶನಗಳು ಕೊಟ್ಟಿದ್ದಾರೆ ಅಂತ ಅಂದ್ರೆ ಈಗ ಟಿಕೆಟ್ ದರದಲ್ಲಿ ಏನಾರು ನಿಮಗೆ ನಿರ್ದೇಶನ ಕೊಟ್ಟಿದ್ದಾರಾ ಹೇಗೆ ಅಂತ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಬಸ್ಸಲ್ಲಿ ಏನು ತೊಗೋತಾರೆ ಅದ್ರ ಮೇಲೇ, ಬೇರೆ ಥರ ಏನು ಚಾರ್ಜ್ ಮಾಡ್ತಾರಲ್ಲ ಅದ್ರ ಮೇಲೆ ಒಂದು 20 ರೂಪಾಯಿ ಜಾಸ್ತಿ ತೊಗೋತಾರೆ ಅಷ್ಟೇ.
ಅಂದ್ರೆ KSRTC bus ಏನ್ ಚಾರ್ಜ್ ಮಾಡ್ತಿದ್ರು? ಅಂದ್ರೆ ಇದರಲ್ಲಿ ಗ್ಯಾರಂಟಿ ಯೋಜನೆಗಳು ಅಥವಾ
ಆ ಥರ ಏನು ಆ ಥರದ್ದೇನು ಪ್ರೈವೇಟಲ್ಲಿ ಕೊಡೋಕ್ಕಾಗಲ್ಲ.
Okay, thank you. So ಇವಿಷ್ಟು ಖಾಸಗಿ ಬಸ್ನ ಚಾಲಕರ ಮಾತಾಗಿರುವಂಥದ್ದು. ಒಟ್ಟಾರೆ ಮೈಸೂರಿನಲ್ಲಿ ಅಥವಾ ಮೈಸೂರು ಅಷ್ಟೇ ಅಲ್ಲ, ರಾಜ್ಯಾದ್ಯಂತ ಈ ಒಂದು ಸಾರಿಗೆ ನೌಕರರ ಮುಷ್ಕರ ಏನಿದೆ, ಈ ಒಂದು ಮುಷ್ಕರಕ್ಕೆ ಕೆಲವು ಕಡೆ ಪಾಸಿಟಿವ್ ಆಗಿ ರಿವ್ಯೂ ಸಿಕ್ಕರೆ ಇನ್ನು ಕೆಲ ಕಡೆ ಈ ರೀತಿಯಾದಂಥ ರಿವ್ಯೂ ಸಿಗ್ತಾ ಇರುವಂಥದ್ದು. ಒಟ್ಟಾರೆ ಸಾರಿಗೆ ನೌಕರರ ಒಂದು ಸಮಸ್ಯೆಗೆ ಸರ್ಕಾರ ಇನ್ನಾದರೂ ಕಿವಿ ಕೊಡುತ್ತಾ ಅಥವಾ ನೌಕರರ ಒಂದು ಕಷ್ಟಕ್ಕೆ ಸ್ಪಂದಿಸ್ತಾರ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian TV, Mysuru.